ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ಬೆಳಗ್ಗೆ ಸ್ಟಾರ್ಟ್ ಆಗೋದು ಈ ಮುದ್ದಾದ ಮುಖಗಳನ್ನ ನೋಡೋದ್ರಿಂದ. ನನ್ನಿಬ್ಬರು ಮಕ್ಕಳನ್ನು ನಾನು ಜೊತೆಗೆ ಮಲಗಿಸ್ಕೊತೀನಿ. ಎರಡನೇವಳು ಹುಟ್ಟಿದ್ಮೇಲೆ ಮೊದಲನೇವಳನ್ನ ದೂರ ಮಾಡೋದು, ದೂರ ಮಲಗಿಸೋದು ಆ ಥರ ಮಾಡ್ತಾಯಿಲ್ಲ, ನನ್ನ ಜೊತೆಗೆ ಮಲಗಿಸ್ಕೊತಾ ಇದ್ದೀನಿ. ಇನ್ನು ಬೆಳಗ್ಗೆ ಎದ್ದು ನನ್ನ ಮಗಳು ಏನೋ ಸೂಸು ಪಾಟಿ ಏನಾದರೂ ಮಾಡಿದರೆ ಅದನ್ನ ಕ್ಲೀನ್ ಮಾಡಿಬಿಟ್ಟು ಇನ್ನು ಬೇರೆ ಬಟ್ಟೆ ಹಾಕಿ ರೆಡಿ ಮಾಡಿಬಿಡ್ತೀನಿ. ಇನ್ನು ದೊಡ್ಡೋಳು ಅಮ್ಮನ ಜೊತೆ ಆಟ ಆಡ್ತಾ ಇರ್ತಾಳೆ. ಬ್ರಷ್ ಮಾಡಿಸೋದು, ತಿಂಡಿ ಮಾಡಿಸೋದು ಮತ್ತು ಎಲ್ಲ ಕೆಲಸನೂ ಅಮ್ಮಂದೇ. ಅಂದರೆ ನಮ್ಮಿಬ್ರನ್ನ ನೋಡ್ಕೊಳ್ಳೋಕ್ಕಿಂತನೂ ಅವಳನ್ನ ನೋಡ್ಕೊಳೋದೇ ದೊಡ್ಡ ಟಾಸ್ಕ್ ಆಗುತ್ತೆ ಅಮ್ಮಂಗೆ. ಇನ್ನು ಎರಡನೇವಳ್ದು ಏನೂ ಕಿರಿಕಿರಿ ಇಲ್ಲ, ಬಟ್ ಸ್ವಲ್ಪ ನೈಟು ಹಠ ಮಾಡ್ತಾಳೆ. ಅಂತ ಹೇಳಿದ್ರೆ ಕೋಲಿಕ್ ಪೇಯ್ನು ಆ ಥರ ಎಲ್ಲ ಇರುತ್ತಲ್ವ, ಗ್ಯಾಸು, ಹಾಲು ಕುಡಿಬೇಕಾದ್ರೆ ಜಾಸ್ತಿ ಏರ್ನ ತೊಗೊತಾಳೆ ಅವಳು. ಅದಕ್ಕೋಸ್ಕರ ನಾನು ಜೀರಿಗೆ ಮತ್ತು ಓಮನ, ಜೀರಿಗೆ, ಓಮ, ಸೋಂಪು ಇದು ಮೂರನ್ನು ಮಿಕ್ಸ್ ಮಾಡಿ ತಿಂತಾಯಿದ್ದೀನಿ. ಇದರಿಂದ ಸ್ವಲ್ಪ ಮಕ್ಕಳಿಗೆ ನಮ್ಮ ಎದೆ ಹಾಲು ಮೂಲಕ ಹೋಗುತ್ತೆ. ಅದರಿಂದ ಅವರಿಗೆ ಗ್ಯಾಸು, ಆ್ಯಸಿಡಿಟಿ ಮತ್ತು ಕೋಲಿಕ್ ಪೇಯ್ನು ಆ ಥರ ಏನೇ ಇದ್ದರೂ ಕಮ್ಮಿ ಆಗುತ್ತೆ ಅಂತ ಹೇಳಿ. ಮತ್ತು ಎಳೆ ಮಕ್ಕಳನ್ನ ಬಿಸಿಲಿಗೆ ತೋರಿಸ್ಬೇಕು ಅಂತ ಡಾಕ್ಟ್ರು ಹೇಳ್ತಾರೆ. ವಿಟಮಿನ್ D3 ಸಿಗುತ್ತೆ, ತುಂಬ ಚೆನ್ನಾಗಿ ಬ್ರೈನು ಮತ್ತು ಬೋನ್ಸ್ ಎಲ್ಲ ಡೆವಲಪ್ ಆಗುತ್ತೆ. ಇದನ್ನು ನೀವು ಹುಟ್ಟಿದ ಮಗುವಿಂದನೇ ಮಾಡಬೇಕಾಗತ್ತೆ. ನಾನು ನನ್ನ ಮಗಳನ್ನ ಒಂದು 6:30, 7 ಗಂಟೆ ಇಲ್ಲ 7:30 ಹಾಗೆ ಹೊರಗೆ ಕರ್ಕೊಂಬರ್ತೀನಿ ಬಿಸಿಲು ನೋಡಿಕೊಂಡು. ಮತ್ತು ಇವಾಗ ಸ್ವಲ್ಪ ಚಳಿ ಇರೋದ್ರಿಂದ ಆದಷ್ಟು ಲೇಟೇ ಕರ್ಕೊಂಬರ್ತೀನಿ. ಬಿಸಿಲು ಅಷ್ಟೇ ಸ್ವಲ್ಪ ಲೇಟೇ ಬರುತ್ತೆ. ನಾನಿವತ್ತು 7:30 ಕರ್ಕೊಬಂದು ಕೂರಿಸ್ಕೊಂಡು ಒಂದು 8:15, 8 ಗಂಟೆ ತನಕ ಬಿಸಿಲನ್ನ ತೋರಿಸ್ತೀನಿ. ಆದಷ್ಟು ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಬಿಸಿಲಿಗೆ ಹಿಡಿಬೇಕು. ನಾನು ಬಿಸಿಲಿಗೆ ಹಿಡಿಯೋಷ್ಟರಲ್ಲಿ ಅಮ್ಮ ತಿಂಡಿನೆಲ್ಲ ರೆಡಿ ಮಾಡಿಬಿಡ್ತಾರೆ. ಒಂದು 10 ಗಂಟೆ ಅಷ್ಟೊತ್ತಿಗೆಲ್ಲ ತಿಂಡಿ ಎಲ್ಲ ಆಗಿಬಿಡುತ್ತೆ. ಆಮೇಲೆ ಅಮ್ಮಂದು ನಂದು ಏನೇ ಕೆಲಸ ಇದ್ದರೂ ಮಾಡ್ಕೊಂಬಿಡ್ತೀವಿ. ಇವಳಿಗೆ ಸ್ನಾನ ಮಾಡಿ ಮಲಗಿಸ್ಬಿಟ್ರೆ ನಮ್ಮದು ಅರ್ಧ ಕೆಲಸ ಮುಗ್ದಂಗೆ. ನಾನು ಅಷ್ಟೇ ತುಂಬ ರೆಸ್ಟ್ ಮಾಡ್ತಾಯಿದ್ದೀನಿ. ಆದಷ್ಟು ರೆಸ್ಟ್ ಮಾಡೋಕ್ಕಾಗ್ತಾಯಿದೆ ಅಮ್ಮ ಇರೋದ್ರಿಂದ. ನನ್ನ ದೊಡ್ಡ ಮಗಳಿಗೆ ಸ್ವಲ್ಪ ಹುಟ್ಟಿದಾಗ ಜಾಂಡೀಸ್ ಇತ್ತು, ಅದಕ್ಕೋಸ್ಕರ ಅವಳನ್ನು ಇದೇ ರೀತಿ ಬಿಸಿಲಿಗೆ ಹಿಡೀರಿ ಅಂತ ಹೇಳಿ ಡಾಕ್ಟರ್ ಹೇಳಿದರು. ಬಟ್ ಇವಳಿಗೆ ಅಷ್ಟೊಂದಿಲ್ಲ. ಬಟ್ ಅವಳು ಫುಲ್ ಟರ್ಮಾಗೆ ಹುಟ್ಟಿರೋದು. ಬಟ್ ಇವಳು 36 ವೀಕಿಗೆ ಹುಟ್ಟಿದ್ದು. ಅವಳಿಗೆ ಸ್ವಲ್ಪ ಇತ್ತು, ಬಾರ್ಡ್ರಲ್ಲೇನೋ ಇತ್ತು ಅಂತ ಹೇಳಿದರು ಡಾಕ್ಟ್ರು, ಜಾಸ್ತಿ ಏನಿರಲಿಲ್ಲ. ಇವಳಿಗೂ ಅಷ್ಟೇ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಬ್ಲಡ್ ಟೆಸ್ಟ್ ಎಲ್ಲ ಮಾಡೇ ಕಳಿಸ್ತಾರಲ್ವ, ಈ ಸ್ವಲ್ಪ ಇತ್ತು ಅಷ್ಟೇ. ಇನ್ನು ಬೆಳಗ್ಗೆ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇವತ್ತು ಓಟ್ಸ್ ಮಾಡೋಣ ಅಂತ ಹೇಳಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಓಟ್ಸಲ್ಲಿ ಹೆಚ್ಚು ಪ್ರೋಟೀನ್ ಇರೋದ್ರಿಂದ ನೀವು ಓಟ್ಸು ತಿನ್ನೋದು ತುಂಬ ಒಳ್ಳೆಯದು ಪ್ರೆಗ್ನೆನ್ಸಿ ಟೈಮಲ್ಲಿ. ಮತ್ತು ನಿಮಗೆ ಕಾನ್ಸ್ಟಿಪೇಷನ್ ಆಗಲ್ಲ. 1 ಕಪ್ ಆಗೋಷ್ಟು ಓಟ್ಸ್ನ ಚೆನ್ನಾಗಿ ಹುರಿದ್ಬಿಟ್ಟು ಒಂದು ಅರ್ಧ ಲೋಟ ಆಗೋಷ್ಟು ಹಾಲನ್ನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನೀವು ಇದನ್ನು ಕಿಚಡಿ ಅಥವಾ ಉಪ್ಪಿಟ್ಟು ಆ ರೀತಿಯೂ ಮಾಡ್ಕೊಂಡು ತಿನ್ಬೋದು. ಬಟ್ ನನಗೆ ಅದೆಲ್ಲ ಇಷ್ಟ ಆಗಲ್ಲ, ಸ್ವಲ್ಪ ಲೋಳೆ ಲೋಳೆ ಆಗುತ್ತೆ. ಈ ರೀತಿ ಮಾಡಿಕೊಂಡ್ರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇದ್ರ ಮೇಲೆ ಚಿಯಾ ಸೀಡ್ಸ್ ಒಂದು 2 ಸ್ಪೂನ್ನ ಹಾಕ್ತಾಯಿದ್ದೀನಿ. 2 ಸ್ಪೂನ್ ನೆನೆ ಹಾಕಿದ್ದೆ, ಅದು ದಪ್ಪ ಆಗಿ ಇಷ್ಟ ಆಗಿದೆ. ಚಿಯಾ ಸೀಡ್ಸು ಅಷ್ಟೇ ತುಂಬ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಇನ್ನೂ ಸ್ವಲ್ಪ ಡ್ರೈ ಫ್ರೂಟ್ಸು ಸ್ವಲ್ಪ ಆ್ಯಪಲ್ನ ಸೇರಿಸ್ಕೊಂಡು ಮತ್ತು ಸ್ವಲ್ಪ ಶೇಂಗಾನ ಹಾಕ್ಕೊಂಡಿದ್ದೀನಿ. ನೀವು ಆ್ಯಪಲ್ ಬದಲು ಬೇರೆ ಯಾವ ಫ್ರೂಟ್ಸ್ ಬೇಕಾದರೂ ಯೂಸ್ ಮಾಡ್ಬೋದು. ಆಫ್ಟರ್ ಡೆಲಿವರಿ ನೀವು ಫ್ರೂಟ್ಸ್ ತಿನ್ನೋದು ಸಿಕ್ಕಾಪಟ್ಟೆ ಒಳ್ಳೆಯದು ನಮ್ಮ ದೇಹಕ್ಕೆ. ಇನ್ನೂ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಡೆಲಿವರಿ ಆದಮೇಲೆ ಅಥವಾ ಪ್ರೆಗ್ನೆಂಟ್ ಆದಮೇಲೆ ಇಲ್ಲ ಮದುವೆ ಆದಮೇಲೂ ನಾವು ನಮ್ಮ ಸ್ಕಿನ್ ಬಗ್ಗೆ ಕಾಳಜಿ ಮಾಡೋದೇ ಮರ್ತೋಗಿರ್ತೀವಿ. ಬಟ್ ಬೇರೆ ಎಲ್ಲದು ಎಷ್ಟು ಮುಖ್ಯನೋ ನಮ್ಮ ಸ್ಕಿನ್ ಕೇರು ಅಷ್ಟೇ ಮುಖ್ಯ ಆಗುತ್ತೆ. ನಾನಿಲ್ಲಿ ಚಂದನ ಅಂತ ಬರುತ್ತೆ, ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಕಿರಾಣಿ ಅಂಗಡಿಗಳಲ್ಲಿ. ಅದನ್ನು ತೇದ್ತಾ ಇದ್ದೀನಿ. ಹಾಲಿನ ಕೆನೆ ಜೊತೆ ಇದನ್ನು ತೇದ್ತಾ ಇದ್ದೀನಿ. ನೀವು ಬೇಕು ಅಂತ ಹೇಳಿದ್ರೆ ಕಾಯಿ ಹಾಲು ಜೊತೆನೂ ಇದನ್ನು ಮಾಡ್ಕೊಬೋದು. ಕಾಯಿ ಹಾಲು ಜೊತೆನೂ ತೇದಿದ್ರು ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಅದನ್ನು ತೇದ್ಬಿಟ್ಟು 1 ಚಮಚ ಆಗೋಷ್ಟು ಪ್ಯೂರ್ ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಇದನ್ನು ನಾನು ಕೊಂಬು ಇರುತ್ತಲ್ಲ ಅರಿಶಿನದ ಕೊಂಬು, ಅದನ್ನು ಪೌಡ್ರು ಮಾಡಿ ಇಟ್ಕೊಂಡಿದ್ದೆ. ನಿಮಗೆ ಹಸಿ ಅರಿಶಿನ ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು, ಅದು ಇನ್ನೂ ಗ್ಲೋ ಕೊಡುತ್ತೆ ನಮ್ಮ ಸ್ಕಿನ್ಗೆ. ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ನೀವು ಹಸಿ ಅರಿಶಿನ ಸಿಗುತ್ತಾ ಅಂತ ನೋಡಿ ಅದನ್ನು ಯೂಸ್ ಮಾಡಿ, ಸಿಕ್ಕಾಪಟ್ಟೆ ಒಳ್ಳೆಯದು ಅದು. ಇನ್ನು ಫೇಸ್ಗೆಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಇದನ್ನು ಪ್ರೆಗ್ನೆನ್ಸಿಲೂ ಯೂಸ್ ಮಾಡ್ತಾಯಿದ್ದೆ ಇದೇ ಥರ, ಬಟ್ ಚಂದನ ಹಾಕ್ತಿರ್ಲಿಲ್ಲ, ಬರೀ ಅರಿಶಿನ ಪುಡಿ ಮತ್ತು ಹಾಲಿನ ಕೆನೆನ ಹಾಕಿ ಯೂಸ್ ಮಾಡ್ತಾಯಿದ್ದೆ. ವೀಕಲ್ಲಿ ಒಂದು 2 ಸರಿ ಮಾಡಿದ್ರೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ಫೇಸು ಗ್ಲೋ ಆಗುತ್ತೆ. ನಾನು ಫೇಸಲ್ಲಿರೋ ಹೇರ್ನೆಲ್ಲ ರಿಮೂವ್ ಮಾಡ್ತೀನಿ. ಫೇಸಲ್ಲಿರೋ ಹೇರ್ ರಿಮೂವ್ ಮಾಡಿದ್ರೆ ಇದು ನಾವೇನೇ ಒಂದು ಫೇಸ್ ಪ್ಯಾಕ್ ಏನಾದರೂ ಹಾಕ್ತು ಅಂದರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಆ ಥರ ನೀವು ಫಸ್ಟು ಫೇಸಲ್ಲಿರೋ ಹೇರ್ನೆಲ್ಲ ರಿಮೂವ್ ಮಾಡಿಬಿಡಿ. ನಿಮಗೆ ಯಾವುದು ಕಂಫರ್ಟ್ ಅನಿಸುತ್ತೆ, ರೇಸರಲ್ಲಿ ತಕ್ಕೊಳ್ಳೋದು ಇಲ್ಲ ಅಂತ ಹೇಳಿದ್ರೆ ವ್ಯಾಕ್ಸ್ ಮಾಡಿಸೋದು, ಆ ರೀತಿಯೆಲ್ಲ ತಕ್ಕೊಬೋದು. ನಾನು ಚಾರ್ಮಿಸಿ ಅವ್ರದ್ದು ಲೇಸರ್ ಬರುತ್ತಲ್ಲ, ಅದರಲ್ಲಿ ನಾನು ತಕ್ಕೊತೀನಿ ಹೇರ್ನ. ಅದ್ರಲ್ಲಿ ನನಗೆ ತುಂಬ ಕಂಫರ್ಟ್ ಅನಿಸುತ್ತೆ, ಯಾವುದೇ ಥರ ಅಲರ್ಜಿ ಆಗಲ್ಲ, ಇಚ್ಚಿಂಗ್ ಆಗಲ್ಲ, ಆ ಥರ ಆಗಲ್ಲ. ಈ ಥರ ಫೇಸ್ ಪ್ಯಾಕ್ ಹಚ್ಬಿಟ್ಟು ಒಂದು 15 ನಿಮಿಷ ಬಿಡ್ತೀನಿ. ಇನ್ನು ಅಮ್ಮ ಪಾಪುಗೆ ಎಣ್ಣೆನ ಹಚ್ತಾ ಇದ್ದಾರೆ. ಪಾಪುಗೆ ಚೆನ್ನಾಗಿ ಎಣ್ಣೆನ ಹಚ್ಬಿಟ್ಟು ಸ್ನಾನ ಮಾಡಿಸಿ ಮಲಗಿಸ್ಬಿಟ್ರೆ ಚೆನ್ನಾಗಿ ನಿದ್ರೆ ಮಾಡ್ತಾಳೆ. ಚೂರು ಅಳಲ್ಲ ಗೊತ್ತಾ, ನಮ್ಮ ತಾನ್ಯ ಹಾಗಲ್ಲ, ಸಿಕ್ಕಾಪಟ್ಟೆ ಅಳ್ತಾ ಇದ್ಲು ಎಣ್ಣೆ ಹಚ್ಚಬೇಕಾದ್ರೆ, ಸ್ನಾನ ಮಾಡಿಸ್ಬೇಕಾದ್ರೆ ಎಲ್ಲನೂ. ಬಟ್ ಇವಳು ಅಕ್ಕಂಗೆ ಫುಲ್ಲು ಆಪೋಸಿಟು, ಒಂದು ಸ್ವಲ್ಪನೂ ಅಳಲ್ಲ. ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾಳೆ ಸ್ನಾನ ಮಾಡಿಸ್ಬೇಕಾದ್ರೆ, ಆಯಿಲ್ ಮಸಾಜ್ ಮಾಡಬೇಕಾದ್ರೆ ಎಲ್ಲ. ಒಂಚೂರು ಅಳ್ತಾಳಷ್ಟೇ, ಹಸುವೇನಾದರೂ ಆಗಿತ್ತು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಹತ್ತಂಗೆ ಮಾಡ್ತಾಳೆ. ಬಟ್ ನಮ್ಮ ತಾನ್ಯ ಅಂತೂ ಸಿಕ್ಕಾಪಟ್ಟೆ ಅಳ್ತಾಯಿದ್ಲು. ಇನ್ನು ಅಮ್ಮ ತಲೆ ಎಲ್ಲ ಒರೆಸಿ ಸ್ನಾನ ಎಲ್ಲ ಮಾಡಿಸಿ ನನಗೆ ಕೊಡ್ತಾರೆ. ಅವಳನ್ನ ಫುಲ್ಲು ರೆಡಿ ಮಾಡಿಬಿಟ್ಟು ನಾನು ಕ್ರೀಮ್ ಹಚ್ಚಿ ಮತ್ತು ವಿಟಮಿನ್ D3 ಡ್ರಾಪ್ನ ಹಾಕ್ತೀನಿ. ಇದು ತುಂಬ ಇಂಪಾರ್ಟೆಂಟು ಮಕ್ಕಳಿಗೆ ಹಾಕೋದು. ಇದನ್ನೆಲ್ಲ ಹಾಕಿ ಅವಳನ್ನ ಮಲಗಿಸ್ಬಿಟ್ಟು ನಾನು ಫ್ರೆಶ್ನಪ್ ಆಗ್ತೀನಿ. ನಾನು ಡೈಲಿ ತಲೆ ಸ್ನಾನ ಮಾಡಲ್ಲ, ವೀಕ್ಲಿ ಒಂದು 3 ಟೈಮ್ಸ್ ತಲೆ ಸ್ನಾನ ಮಾಡ್ತೀನಿ ಅಷ್ಟೇ. ಆಮೇಲೆ ತಲೆನ ನೀಟಾಗಿ ಒಣಗಿಸ್ಕೊಬೇಕು. ಬಾಣಂತಿ ಟೈಮಲ್ಲಿ ತಲೆನ ಹಾಗೆ ಥಂಡಿ ಬಿಟ್ಕೊಬಾರ್ದು. ಶೀತ ಏನಾದರೂ ಆಗ್ಬಿಡ್ತು ಅಂದರೆ ನಮ್ಮಿಂದ ಶೀತ ಮಗುಗೆ ತಾಟ್ಬಿಡುತ್ತೆ ಅಂತ ಹೇಳ್ತಾರೆ. ಮಕ್ಕಳಿಗೆ ಶೀತ ಆದರೆ ಸಿಕ್ಕಾಪಟ್ಟೆ ಕಷ್ಟ ಅಲ್ವಾ, ಅದಕ್ಕೆ ತಲೆನೆಲ್ಲ ಫಸ್ಟು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇಲ್ಲಿ ಬಿಸಿಲಿಗೆ ಏನು ತೊಂದರೆ ಇಲ್ಲ, ಬೆಳಗ್ಗೆ 7 ಗಂಟೆಯಿಂದನೇ ಬಿಸಿಲು ಚೆನ್ನಾಗಿ ಬರುತ್ತೆ.
ಆದಷ್ಟು ಬಿಸಿಲಿದ್ದಾಗಲೇ ಸ್ನಾನ ಮಾಡ್ಕೊಂಬಿಡ್ತು ಅಂತ ಹೇಳಿದ್ರೆ ತಲೆನೂ ಅಷ್ಟೇ ನೀಟಾಗಿ ಒಣಗಿಸ್ಕೊಬೋದು. ನಾನು ಫಸ್ಟು ತಿಂಡಿ ತಿಂದು ಸ್ನಾನನೇ ಮಾಡ್ಕೊಂಬಿಡೋದು, ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ. ಸ್ನಾನ ಮಾಡ್ಕೊಂಬಿಡ್ತು ಅಂತ ಹೇಳಿದ್ರೆ ಒಂಥರ ಫ್ರೆಶ್ ಫೀಲಿಂಗ್ ಇರುತ್ತೆ. ಮತ್ತು ನನ್ನ ಮಗಳಿಗೆ ಸ್ನಾನ ಆದಮೇಲೆ ನಾನು ಸ್ನಾನ ಮಾಡಿ ಊಟ ಎಲ್ಲ ಮಾಡಿಬಿಟ್ಟು ಮಲಗಿಬಿಡ್ತೀನಿ. ಅಮ್ಮನೇ ತಲೆಗೆಲ್ಲ ಸ್ನಾನ ಎಲ್ಲ ಮಾಡಿಸ್ತಾಯಿದ್ರು ಒಂದು 2-3 ಡೇಸು. ಯಾಕಂತ ಹೇಳಿದ್ರೆ ನನಗೆ ಕೂರಕ್ಕೆ ಏಳೋಕ್ಕೆಲ್ಲ ತುಂಬ ಕಷ್ಟ ಆಗ್ತಾಯಿತ್ತು, ಅಮ್ಮನೇ ಮಾಡಿಸ್ತಾಯಿದ್ರು. ಈಗ ಸ್ವಲ್ಪ ರಿಕವರಿ ಆಗಿದ್ದೀನಿ. ಸ್ಟಿಚಸ್ಸು ಬ್ಯಾಂಡೇಜ್ ಎಲ್ಲ ಅವ್ರು ಬಿಚ್ಚಿದಾರಲ್ವ, ಅದಕ್ಕೋಸ್ಕರ ಸ್ವಲ್ಪ ನಾನೇ ಆರಾಮಾಗಿ ಸ್ನಾನನ ಮಾಡ್ಕೊತಾ ಇದ್ದೀನಿ. ನೀವು ಇನ್ನು ಫೇಸ್ನ ನೋಡ್ತಾ ಇರ್ಬೋದು, ನಾನು ಇದನ್ನು ಫೇಸ್ ಪ್ಯಾಕ್ ಹಾಕಿದ್ನಲ್ಲ, ತುಂಬ ಚೆನ್ನಾಗಿ ರಿಸಲ್ಟ್ ಗೊತ್ತಾಗ್ತಾಯಿದೆ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಮುಖ ಎಲ್ಲ. ಇನ್ನು ಮಧ್ಯಾಹ್ನ ಸಾಂಬಾರಿಗೆ ಅಂತ ಹೇಳಿ ಸಾಂಬಾರು ಮಾಡ್ತಾಯಿದ್ದೀನಿ, ಕಾಳು ಮೆಣಸಿನ ಸಾಂಬಾರು. ಇದನ್ನು ನಮ್ಮ ಕಡೆ ಬಾಣಂತಿಯರಿಗೆ ಯಾವಾಗಲೂ ಕೊಡ್ತಾರೆ. ಅಂದರೆ ಇದನ್ನು ಕೊಡದೇ ಇದ್ದರೆ ಬಾಣಂತನನೇ ಪೂರ ಆಗಿಲ್ಲ ಅಂತ ಹೇಳಿ. ಇದಕ್ಕೆ ನಾನು ಕಾಳುಮೆಣಸು, ಜೀರಿಗೆ ಮತ್ತು ಕೊತ್ತಂಬರಿ ಮತ್ತು ಓಮದ ಕಾಳು, ಕಾಳುಮೆಣಸನ್ನ ತಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಬೇಕು, ಅಂದರೆ ಸ್ವಲ್ಪ ರೋಸ್ಟ್ ಆಗೋ ತನಕ ಚೆನ್ನಾಗಿ ಹುರ್ಕೊಬೇಕು. ಇದನ್ನು ಇದೇ ರೀತಿ ಪೌಡ್ರು ಮಾಡಿ ನೀವು ರಸಂ ಬೇಕಾದರೂ ಮಾಡ್ಕೊಬೋದು. ನಾನಿಲ್ಲಿ ಕೊಬ್ಬರಿ ಹಾಕಿ ಸಾಂಬಾರು ಥರ ಮಾಡ್ತಾಯಿದ್ದೀನಿ. ಇದನ್ನು ನಮ್ಮ ಕಡೆ ವಾಟೆ ಹುಳಿ ಅಂತ ಹೇಳ್ತಾರೆ, ನಿಮ್ಮ ಕಡೆ ಏನಂತಾರೋ ನನಗೆ ಗೊತ್ತಿಲ್ಲ. ನಮ್ಮ ಕಡೆ ವಾಟೆ ಹುಳಿ ಅಂತ ಹೇಳ್ತಾರೆ, ಮಲೆನಾಡು, ಚಿಕ್ಕಮಗಳೂರು, ತೀರ್ಥಹಳ್ಳಿ ಸೈಡೆಲ್ಲ. ಇದನ್ನು ಬಾಣಂತನದಲ್ಲಿ ಯೂಸ್ ಮಾಡ್ತೀವಿ ನಾವು. ಅಂದರೆ ನಾರ್ಮಲ್ ಹುಳಿನ ಯೂಸ್ ಮಾಡಲ್ಲ, ಇದನ್ನು ಯೂಸ್ ಮಾಡ್ತೀವಿ. ನಾನಿಲ್ಲಿ ಕೊಬ್ಬರಿನ ಹೆಚ್ಚಿಟ್ಕೊಂಡಿದ್ದೀನಿ ಮತ್ತು ಬೆಳ್ಳುಳ್ಳಿ ಶುಂಠಿನ ಬಿಡಿಸಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಒಂದು 4 ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಶುಂಠಿ ಒಂದು ಅರ್ಧ ಇಂಚು, ಒಂದು ಹೆಬ್ಬೆಟ್ಟು ಗಾತ್ರ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೆನೆಸಿಟ್ಟಿರುವಂಥ ಹುಳಿ ಮತ್ತು ಮಸಾಲ ಏನಿತ್ತು ಹುರಿದಿರೋದು ಅದು, ಮತ್ತು ಒಂದು 2 ಚಮಚ ಆಗೋಷ್ಟು ಬ್ಯಾಡಗಿ ಮೆಣಸಿನ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ನಾನಿಲ್ಲಿ ಒಗ್ಗರಣೆಗೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿದ್ದೀನಿ. ಅತ್ತೆ ಕೊಬ್ಬರಿ ಎಣ್ಣೆ ಕೊಟ್ಟು ಕಳಿಸಿದ್ರು, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಇದು ಕರಿಬೇವು ಸೊಪ್ಪು, ಆಮೇಲೆ ಸ್ವಲ್ಪ ಇಂಗನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೈ ಆಡಿಸ್ಕೊಬೇಕು. ಆಮೇಲೆ ಹೆಚ್ಚಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ ನಾನು, ಪೂರ್ತಿ ಈರುಳ್ಳಿ ತೊಗೊಂಡಿಲ್ಲ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋ ತನಕನೂ ಹುರ್ಕೊಬೇಕಾಗುತ್ತೆ. ನೀವು ಇದಕ್ಕೆ ಆಮೇಲೆ ಟೊಮೊಟೊನ ಸೇರಿಸ್ಕೊಬೇಕು. ನೀವು ಟೊಮೊಟೊ ಬೇಕು ಅಂತ ಹೇಳಿದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಮತ್ತು ಈ ಸಾಂಬಾರಿಗೆ ನೀವು ಮೀನು ಸಹ ಯೂಸ್ ಮಾಡ್ಬೋದು. ಡ್ರೈ ಫಿಶ್ ಬರುತ್ತಲ್ಲ, ಒಣ ಮೀನು ಅಂತ ಹೇಳ್ತಾರೆ, ಅದನ್ನು ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ನನಗಿಲ್ಲಿ ಒಳ್ಳೆ ಮೀನು ಯಾವುದು ಸಿಗಲ್ಲ, ಮತ್ತು ಬಾಣಂತಿಯರು ತಿನ್ನಬಾರ್ದು ಅಂತ ಹೇಳ್ತಾರೆ ಕೆಲವೊಂದು ಮೀನನ್ನ. ಅದನ್ನು ಒಣ ಮೀನಲ್ಲಿ ಗೊತ್ತಾಗಲ್ಲ, ಹಸಿ ಮೀನಲ್ಲಾದರೆ ಗೊತ್ತಾಗುತ್ತೆ. ಅದಕ್ಕೆ ನಾನು ಮೀನೇನು ಹಾಕಿಲ್ಲ, ಇದೇ ಥರ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಇದು ಬಾಣಂತಿಯರು ಮಾತ್ರ ಅಲ್ಲ, ಶೀತ ಕೆಮ್ಮಾದರೂ ತೊಗೊಬೋದು. ನೆಕ್ಸ್ಟು ಇದ್ರ ಜೊತೆಗೆ ನಾನು ಡಯಟ್ ಮೀಲ್ ಅಂತ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಫೈಬರ್ಗಿರಲಿ ಅಂತ ಹೇಳಿ ಬೀನ್ಸು ಮತ್ತು ಬಟಾಣಿ ನೆನೆ ಹಾಕಿದ್ದೆ. ಅದನ್ನು ಸ್ಟೀಮ್ ಥರ ಸ್ಟೀಮಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನೀವು ಯಾವುದೇ ತರಕಾರಿ ಬೇಯಿಸ್ಕೊಬೇಕಾದ್ರೆ ಈ ಥರ ಸ್ಟೀಮಲ್ಲಿ ಬೇಯಿಸ್ಕೊಂಡ್ರೆ ಮಾತ್ರ ನಿಮ್ಗೆ ಅದರದ್ದು ಪ್ರೋಟೀನು, ಫೈಬರೆಲ್ಲ ಚೆನ್ನಾಗಿ ಸಿಗೋದು. ಆಮೇಲೆ ಒಂದು 4 ಮೊಟ್ಟೆನ ಬೇಯಿಸ್ತಾ ಇದ್ದೀನಿ. ಆಫ್ಟರ್ ಡೆಲಿವರಿ ಮೊಟ್ಟೆ ತಿನ್ಬೋದಾ ಅಂತ ತುಂಬ ಜನ ಕೇಳ್ತಾಯಿದ್ರು, ಮಗು ಗ್ಯಾಸ್ಟ್ರಿಕ್ ಆಗಲ್ವಾ ಅಂತ.
ಅದರಲ್ಲೇ ಹೆಚ್ಚು ಪ್ರೋಟೀನ್ ಇರೋದು. ನೀವು ಅದನ್ನು ಜಾಸ್ತಿ ತಿನ್ನಬೇಕಾಗತ್ತೆ. ಮೊಟ್ಟೆಯಲ್ಲಿ ನಿಮಗೆ ಎಲ್ಲೋ ಇಷ್ಟ ಇಲ್ಲ, ಎಲ್ಲೋ ಇಂದ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋದು ಅನಿಸುತ್ತೆ ಅಂತ ಹೇಳಿದ್ರೆ ನೀವು ಎಲ್ಲೋ ಪಾರ್ಟ್ನ ಬೇಕಾದರೆ ಸ್ಕಿಪ್ ಮಾಡಿ ವೈಟ್ ಪಾರ್ಟನ್ನು ಮಾತ್ರ ತಿನ್ಬೋದು. ಮೊಟ್ಟೆಯಲ್ಲಿ ಹೆಚ್ಚು ಪ್ರೋಟೀನ್ ಇರುತ್ತೆ. ನೀವು ಮೊಟ್ಟೆ, ಪನ್ನೀರು ಆ ಥರದನ್ನೆಲ್ಲ ತೊಗೊಬೇಕು, ಆವಾಗಲೇ ಹಾಲು ಚೆನ್ನಾಗಾಗೋದು. ಮೊಟ್ಟೆ ತಿನ್ನಬಾರ್ದು, ಅದೆಲ್ಲ ಸುಮ್ಮನೆ ಮಿತ್ತಷ್ಟೇ. ಮೊಟ್ಟೆನ ಚೆನ್ನಾಗಿ ತೊಗೊಳ್ಳಿ. ಇನ್ನು ನನ್ನ ಮಗಳ ಜೊತೆ ಸ್ವಲ್ಪ ಆಟನ ಆಡ್ತಾಯಿದ್ದೀನಿ. ನಾನು ಅವಳನ್ನಂತೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಫಸ್ಟು ನಾವಿಬ್ಬರೇ ಇರ್ತಾಯಿದ್ವಿ, ಅಷ್ಟೊಂದು ಗೊತ್ತಾಗ್ತಿರಲಿಲ್ಲ. ಬಟ್ ಈಗ ಅವಳಿಗೆ ಜಾಸ್ತಿ ಟೈಮ್ ಕೊಡೋಕ್ಕಾಗಲ್ವೇನೋ ಅಂತ ನನಗೆ ಅನ್ನಿಸ್ತಾಯಿದೆ. ಬಟ್ ಅಮ್ಮ ಇರೋದ್ರಿಂದ ಅವಳಿಗೆ ನನ್ನ ನೆನಪೇ ಆಗಲ್ಲ. ನನಗೆ ಅವಳು ನೆನಪಾಗುತ್ತೆ, ಅವಳಿಗೆ ನನ್ನ ನೆನಪೇ ಆಗಲ್ಲ. ಯಾವಾಗಲೂ ಅಜ್ಜಿ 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 ಅಂತಲೇ ಇರ್ತಾಳೆ. ನಾನು ತುಂಬ ಹೊತ್ತು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅವಳನ್ನ ಹತ್ರ ಬರಬೇಡ, ಪಾಪು ಹತ್ರ ಬರಬೇಡ, ಆ ಥರ ಏನೂ ಅನ್ನಲ್ಲ. ಅವಳು ಬರ್ತಾಳೆ, ಚೆನ್ನಾಗಿ ಆಟ ಆಡ್ತಾಳೆ. ಪಾಪು ಹೊಡೆಯೋದು, ಪಾಪು ಬೇಡ ಅನ್ನೋದು ಆ ಥರ ಒಂದು ದಿನವೂ ಮಾಡಿಲ್ಲ. ಪಾಪುನ ತುಂಬ ಚೆನ್ನಾಗಿ ಆಸೆ ಮಾಡ್ತಾಳೆ. ಇನ್ನು ಅಮ್ಮ ವಾಷಿಂಗ್ ಮಿಷನ್ಗೆಲ್ಲ ಬಟ್ಟೆ ಹಾಕಿ ನನಗೆ ಮಧ್ಯಾಹ್ನದ ಊಟನ ಕೊಟ್ಟರು. ನಾನು ಇದನ್ನೆಲ್ಲ ಬೇಯಿಸಿಟ್ಟಿದ್ನಲ್ಲ ಅದು, ಮತ್ತು ನಮ್ಮ ಅತ್ತೆ ಉಪ್ಪಿನಕಾಯಿ ಕೊಟ್ಟು ಕಳಿಸಿದ್ರು, ತುಂಬ ಚೆನ್ನಾಗಾಗಿತ್ತು. ಮತ್ತು ಸ್ವಲ್ಪ ತುಪ್ಪನೂ ಕೊಟ್ಟಿದ್ದರು, ಅದು ಅಷ್ಟೇ ಚೆನ್ನಾಗಿತ್ತು. ಇನ್ನು ಮೆಣಸಿನ ಸಾಂಬಾರು, ಮೊಟ್ಟೆ ತಿಂದ್ಕೊಂಡು ನನಗೆ ಹಾಸ್ಪಿಟಲಿಗೆ ಬರೋಕ್ಕೆ ಹೇಳಿದರು. ಬ್ಯಾಂಡೇಜ್ ಹಾಕಿದ್ರಲ್ವ ಹೊಟ್ಟೆಗೆ ಸಿಸರಿನಾದಲ್ಲಿ, ಅದನ್ನು ತೆಗಿಯೋಕ್ಕಂತ ಹೇಳಿ ಕರೆದಿದ್ರು. ಫಸ್ಟ್ ಏನು ಹೇಳಿದ್ರು ಅಂದರೆ ಸ್ಟಿಚ್ ಬಿಚ್ಚಬೇಕು ಅಂತ ಹೇಳಿದರು. ನಾನೇನು ಅಂದ್ಕೊಂಡೆ ಸ್ಟಿಚ್ ಬಿಚ್ಚೋಕ್ಕೆ ಕರಿತಾ ಇದ್ದಾರೆ ಅಂತ. ಅದು ಅಲ್ಲೇ ಕರ್ಗೋಗುತ್ತಂತೆ, ಯಾವುದು ಬಿಚ್ಚೋ ಥರ ಏನೂ ಹಾಕಿರಲ್ವಂತೆ. ಅಲ್ಲಿ ಹೋದ್ಮೇಲೆ ಹೇಳಿದ್ರು. ಮತ್ತು ಸ್ಟಿಚಸ್ಸು ಅಷ್ಟೇ, ಸ್ಟಿಚ್ ಹಾಕಿದಾರಂತಲೇ ನನಗೆ ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ಕಾಣ್ತಾನೆ ಇರಲಿಲ್ಲ. ಅಮ್ಮನೂ ಅದನ್ನೇ ಹೇಳ್ತಾಯಿದ್ರು, ಸ್ಟಿಚ್ ಹಾಕಿದ್ದೆ ಗೊತ್ತಾಗ್ತಾ ಇಲ್ಲ. ಫಸ್ಟಿಂದ್ರಲ್ಲಂತೂ ಬಟ್ಟೆ ಹೊಲಿಯಂಗೆ ಹೊಲಿದು ಬಿಟ್ಟಿದ್ರು. ಇದಂತೂ ನೀಟಾಗಿ ಸ್ಟಿಚ್ಚೆಲ್ಲ ಹಾಕಿದರು. ಮತ್ತು ಪೇಯ್ನು ಅಷ್ಟೇ, ಅಷ್ಟೊಂದು ಏನೂ ನಂಗೆ ಗೊತ್ತಾಗ್ತಾನೆ ಇರಲಿಲ್ಲ. ಸ್ಟಿಚ್ಚಿಂದು ಹೊಟ್ಟೆದು ಏನೂ ಪೇಯ್ನ್ ಗೊತ್ತಾಗ್ತಾ ಇರಲಿಲ್ಲ. ಸ್ವಲ್ಪ ಗರ್ಭಕೋಶ ಇತ್ತಲ್ಲ, ಅಲ್ಲೊಂದು ಸ್ವಲ್ಪ ನೋವು ಬರ್ತಾಯಿತ್ತು ಅಷ್ಟೇ. ಏನಾದರೂ ಜಾಸ್ತಿ ಓಡಾಡಿದಾಗ ಮತ್ತು ಎದ್ದು ಕೂತು ಮಾಡಿದಾಗ ಅಲ್ಲೊಂಚೂರು ಪೇಯ್ನ್ ಬರ್ತಿತ್ತು ಅನ್ನೋದು ಬಿಟ್ಟರೆ ನನಗೆ ಬೇರೆ ಪೇಯ್ನೇ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಫಸ್ಟ್ ಡೆಲಿವರೀಲಿ 1 ಮಂತ್ ತನಕನೂ ಪೇಯ್ನ್ ಇತ್ತು. 1 ಮಂತು ಒಂದು 2-3 ಮಂತ್ಸ್ ತನಕನೂ ಬ್ಲೀಡಿಂಗ್ ಆಗ್ತಾಯಿತ್ತು. ಇದರಲ್ಲಿ ಬ್ಲೀಡಿಂಗು ಅಷ್ಟೇ ನನಗೆ 1 ವೀಕಿಗೆಲ್ಲ ಸ್ಟಾಪ್ ಆಗೋಯ್ತು. ತುಂಬ ಚೆನ್ನಾಗೇ ನೋಡಿಕೊಂಡ್ರು, ತುಂಬ ಚೆನ್ನಾಗೇ ಅಂದರೆ ಟ್ರೀಟ್ಮೆಂಟೆಲ್ಲ ಕೊಟ್ಟಿದ್ರಲ್ವ, ಪ್ರೈವೇಟ್ಗೂ ಗೌರ್ಮೆಂಟ್ಗೂ ಇದೇ ವ್ಯತ್ಯಾಸ. ತುಂಬ ಚೆನ್ನಾಗೇ ನೋಡಿಕೊಂಡ್ರು. ಅಂದರೆ ಹಾಸ್ಪಿಟಲ್ಲು ನಮ್ಮ ಮನೆಯಿಂದ ಜಾಸ್ತಿ ದೂರ ಏನಿಲ್ಲ, ಒಂದು 5 ಕಿಲೋಮೀಟರ್ಸ್ ಆಗುತ್ತೆ. ಅಲ್ಲೇ ಹೋಗಿ ಒಂದು ಸರಿ ಮತ್ತು ಮಕ್ಕಳು ಡಾಕ್ಟ್ರು ಅಷ್ಟೇ ಬಂದು ತೋರಿಸ್ಕೊಂಡು ಹೋಗಿ, ಮಗು ವೆಯ್ಟೆಲ್ಲ ಹೇಗಿದೆ ನೋಡಬೇಕು, ಅಂದರೆ ಮಗು ಚೆನ್ನಾಗಿ ವೆಯ್ಟ್ ಗೇನ್ ಆಗಿದೆಯಾ, ಮತ್ತು ಏನಾದರೂ ಪ್ರಾಬ್ಲಮ್ ಇದೆಯಾ ಅಂಥರೆಲ್ಲ ನೋಡಬೇಕಾಗತ್ತೆ. ಫಸ್ಟ್ ಏನೂ ಪ್ರಾಬ್ಲಮ್ ಇರಲಿಲ್ಲ, ಇನ್ನೊಂದು ವೀಕ್ ಬಿಟ್ಟು ಒಂದು ಸರಿ ತೋರಿಸ್ಕೊಂಡು ಹೋಗಿ ಅಂತ ಹೇಳಿದರು. ಅದಕ್ಕೋಸ್ಕರ ಅಂತ ಹೋಗ್ತಾಯಿದ್ವಿ. ಎರಡು ಕೆಲಸ ಒಟ್ಟಿಗೆ ಆಗುತ್ತೆ ಅಂತ. ಅಂದರೆ ಮಕ್ಕಳು ಆಸ್ಪತ್ರೆ ಇರೋದೇ ಬೇರೆ ಕಡೆ, ನಾನು ತೋರಿಸ್ಬೇಕಾಗಿರೋದೇ ಬೇರೆ ಕಡೆ, ಒಂದೇ ಕಡೆ ಅವರಿಲ್ಲ. ನಮ್ಮದು ಸಂತೆಬೆನ್ನೂರು, ಅಲ್ಲಿಂದ ಮುಂದೆ ಕಾಕನೂರು ಅಂತ ಅಲ್ಲಿ ಹಾಸ್ಪಿಟಲು. ಇನ್ನು ಅಲ್ಲಿಂದ ಸ್ವಲ್ಪ ಮುಂದೆ ಚನ್ನಗಿರಿ ಅಂತ, ಅಲ್ಲಿ ಮಕ್ಕಳ ಡಾಕ್ಟ್ರು ಇರ್ತಾರಲ್ಲ ಅವರು. ನಮಗೆ ಇಲ್ಲಿ ಡಾಕ್ಟ್ರು ಬೇಗನೆ ಸಿಕ್ಬಿಡ್ತಾರೆ, ಯಾಕಂದರೆ ಕಾಲೆಲ್ಲ ಮಾಡ್ಕೊಂಡು ಹೋಗಿದ್ವಿ.
ಅಲ್ಲಿ ಡಾಕ್ಟ್ರು ನಮಗೆ ಸ್ವಲ್ಪ ಲೇಟಾಗಿ ಸಿಕ್ಕಿದ್ರು. 9ನೇ ನಂಬರ್ ಇತ್ತು. 9 ಜನ ನಮಗಿಂತ ಮುಂಚೆ ಬಂದು ಕಾಯ್ತಾಯಿದ್ರು. ಸ್ವಲ್ಪ ಸಂಜೆ ಹೋಗಿದ್ರಿಂದ ನಮಗೆ ಅಂದರೆ ಸ್ವಲ್ಪ ಲೇಟೇ ಆಯಿತು. ಸ್ವಲ್ಪ ಬೇಗ ಹೋಗಿದ್ರೆ ಬೇಗ ಬೇಗ ಮುಗಿಸ್ಕೊಂಬರ್ಬೋದಿತ್ತು. ಅಂದರೆ ಅದು ಮಕ್ಕಳದ್ದೇ ಹಾಸ್ಪಿಟಲು, ಅಂದರೆ ಬರೀ ಪೀಡಿಯಾಟ್ರಿಷನ್ನು, ಬರೀ ಮಕ್ಕಳನ್ನೇ ನೋಡೋದು. ಸಿಕ್ಕಾಪಟ್ಟೆ ಜನ ಬಂದಿದ್ದರು ಅಂತ ಹೇಳಿದ್ರೆ ಮಕ್ಳಿಗೆ ಶೀತ ಜ್ವರ, ಈ ವೆದರ್ ಸಹ ಚೆನ್ನಾಗಿಲ್ಲ ಅಲ್ವಾ, ತುಂಬ ಜನ ಇದ್ದರು. ಇದು ನಾನು ಡೆಲಿವರಿ ಆಗಿದ್ದ ಹಾಸ್ಪಿಟಲು. ನನಗೆ ಆ ಹಾಸ್ಪಿಟ್ಲಲ್ಲಿ ಅಂದರೆ ಸ್ವಲ್ಪ ಕತ್ತಲೆ ಆಗಿದ್ದರಿಂದ ಏನೂ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಮತ್ತು ನನ್ನ ಸ್ಲಿಪ್ಪರು ಕಳೆದೋಗ್ಬಿಡ್ತು ಅಲ್ಲಿ. ನಾನು ಯಾವುದೋ ಬಿಟ್ಟಿದ್ದೆ, ಯಾರೋ ಹಾಕ್ಕೊಂಡು ಹೋಗ್ಬಿಟ್ಟಿದ್ದಾರೆ. ತುಂಬ ಬೇಜಾರಾಗ್ಬಿಡ್ತು. ಇನ್ನು ಸ್ಲಿಪ್ಪರು ಕಳೆದೋಯ್ತು, ಆ ಫಸ್ಟ್ರೇಷನಲ್ಲೇ ಇದ್ದೆ. ಇನ್ನು ಇಲ್ಲಿ ನಾವೆಲ್ಲ ತೋರಿಸ್ಕೊಂಡು ಬ್ಯಾಂಡೇಜ್ ಎಲ್ಲ ಬಿಚ್ಚಿದ್ರು, ನೀಟಾಗಿದೆ ಅಂದರು. ಮತ್ತೊಂದು ಕ್ರೀಮ್ ಕೊಟ್ಟಿದ್ದಾರೆ ಒಂದು 15 ಡೇಸ್ ಹಚ್ಚೋಕ್ಕೆ. ಮತ್ತು ಕ್ಯಾಲ್ಶಿಯಮ್ಮು ಐರನ್ನು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ತಿನ್ನಬೇಕು ಅಂತ ಹೇಳಿ, ಅದನ್ನು ತಗೊಂಡೆ. ಆಮೇಲೆ ಡಾಕ್ಟ್ರೆಲ್ಲ ಕ್ಯೂರ್ ಆಗಿದೆ, ಚೆನ್ನಾಗಿದೆ, ಏನು ಪಸ್ಸೇನಾಗಿಲ್ಲ, ಜ್ವರ ಏನು ಬಂದಿಲ್ಲಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಗಾಯ ಎಲ್ಲ ಚೆನ್ನಾಗಿ ಹೀಲಾಗಿದೆ ಅಂತಲೂ ಅಂದರು. ಬೇಬಿನೂ ಅಷ್ಟೇ ಆರಾಮಾಗಿದೆ ಅಂತ ನನಗೆ ಇವರು ಆಪ್ರೇಷನ್ ಮಾಡಿದ್ರಲ್ವ ಆ ಡಾಕ್ಟರ್ ಹೇಳಿದ್ರು. ನಾನು ಇಲ್ಲೇ ಫಸ್ಟಿಂದನೂ ಇಲ್ಲೇ ತೋರಿಸ್ತಾ ಇದ್ದಿದ್ದು. ಇಲ್ಲೇ ನಮಗೆ 5 ಗಂಟೆ ಆಗೋಯ್ತು. ಇನ್ನು ಇಲ್ಲಿಂದ ಚನ್ನಗಿರಿಗೆ ಹೋಗೋಕ್ಕೆ ಒಂದು ಕಾಲು ಗಂಟೆ ಬೇಕು, ಒಂದು 20 ಕಿಲೋಮೀಟರ್ಸ್ ಆಗುತ್ತೆ. ನಾವು ಇಲ್ಲಿಂದ ಹೊರಟ್ವಿ ಅಲ್ಲಿಗೆ. ಅಲ್ಲಿ ಹೋಗಬೇಕಾದ್ರೆ ಕತ್ಲೆನೇ ಆಗೋಗಿತ್ತು. ಇನ್ನು ನನಗಲ್ಲಿ ಏನು ಶೂಟ್ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ಅದೇ ಸ್ಲಿಪ್ಪರ್ ಕಳೆದೋಯ್ತು ಅಂದ್ನಲ್ಲ, ಅದೇ ಬೇಜಾರಲ್ಲಿದ್ದೆ ನಾನು. ಇನ್ನು ಅಲ್ಲೆಲ್ಲ ತೋರಿಸ್ಕೊಂಡು ಮನೆಗೆ ಬರಬೇಕಾದ್ರೆ ನಾವು 7:45 ಆಗಿತ್ತು ನೈಟು.
ನನ್ನ ವಿಡಿಯೋ ನೋಡ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ರಿ, ನೀವು ಯಾವ ಥರ ಡಯಟ್ ಮಾಡ್ತಾಯಿದ್ದೀರಾ ಅಂತ ಹೇಳಿ. ನಾನು ಫಸ್ಟೆಲ್ಲ ಈಗ ತೋರಿಸ್ದಂಗೆ ನಾನು ಈ ಥರ ಫುಡ್ನ ತಗೊತಾ ಇದ್ದೀನಿ. ಜಾಸ್ತಿ ಪಥ್ಯ ಮಾಡೋದು ಆ ರೀತಿ ಏನು ಮಾಡ್ತಾಯಿಲ್ಲ. ಒಂದು ನಿಮಿಷ. ಇದೇ ಥರ ನಾನು ಹೆಲ್ದಿಯಾಗೇ ತಿಂದ್ಕೊಂಡು ಹೆಲ್ದಿಯಾಗೇ ಇದ್ದೀನಿ. ಕೆಲವೊಂದೆಲ್ಲ ಮಿತ್ಸ್ ಇದೆ, ಆದರೆ ಆ ಥರ ಎಲ್ಲ ನಾವು ಮಾಡೋಕ್ಕಾಗಲ್ಲಲ್ವ. ಬರೀ ಅದನ್ನು ತಿನ್ನಬೇಕು, ಇದನ್ನು ತಿನ್ನಬೇಕು, ತರಕಾರಿ ತಿನ್ನಬಾರ್ದು, ಸಾಂಬಾರು ತಿನ್ನಬಾರ್ದು, ಮತ್ತು ಹಣ್ಣು ತಿನ್ನಬಾರ್ದು, ಆ ಥರ ಎಲ್ಲ. ಆ ಥರ ಏನೂ ಇಲ್ಲ, ಇದನ್ನೆಲ್ಲ ತಿನ್ಕೊಂಡು ಆರಾಮಾಗಿರ್ಬೋದು. ಕೆಲವೊಂದೆಲ್ಲ ನಾವು ಫಾಲೋ ಮಾಡಲೇಬೇಕಾಗುತ್ತೆ. ಕಿವಿಗೆ ಹತ್ತಿ ಇಡೋದು, ತಲೆಗೆ ಬಟ್ಟೆ ಕಟ್ಟೋದು, ಆ ರೀತಿ ಅದನ್ನೆಲ್ಲ ಫಾಲೋ ಮಾಡಲೇಬೇಕು. ನನಗಿಲ್ಲಿ ಸಿಕ್ಕಾಪಟ್ಟೆ ಸೆಕೆ ಇರೋದ್ರಿಂದ ನಾನು ತಲೆಗೆ ಬಟ್ಟೆ ಕಟ್ತಾ ಇಲ್ಲ. ಬೆಳಗ್ಗೆ ಮುಂಚೆ ಕಟ್ತೀನಿ, ಸಂಜೆ ಅಷ್ಟೊತ್ತಿಗೆಲ್ಲ ಕಟ್ಟೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಇದು ಸೆಕೆ. ಡಯಟ್ ಮಾಡೋಕ್ಕೆ ನಮ್ಮ ಬಾಡಿ ಮಾತ್ರ ಅಲ್ಲ, ನಮಗೆ ಮೆಂಟಲ್ ಹೆಲ್ತು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮಗೆ ಅಂದರೆ ಕೆಲವೊಬ್ಬರಿಗೆ ಆಫ್ಟರ್ ಡೆಲಿವರಿ ಸ್ವಲ್ಪ ಮೆಂಟಲ್ ಹೆಲ್ತು ಅಷ್ಟಕ್ಕಷ್ಟೇ ಇರುತ್ತೆ, ಅಂದರೆ ಸ್ವಲ್ಪ ನಿದ್ದೆ ಕಮ್ಮಿ ಇರುತ್ತೆ. ಆ ಥರ ಎಲ್ಲ ಇದ್ದಾಗ ದಯವಿಟ್ಟು ಫಾಲೋ ಮಾಡಬೇಡಿ. ಅಂದರೆ ಡಯಟ್ ಅಂತ ಹೇಳಿದ್ರೆ ಉಪವಾಸ ಇರೋದು, ಅದನ್ನೆಲ್ಲ ಫಾಲೋ ಮಾಡೋಕ್ಕೆ ಹೋಗ್ಬೇಡಿ. ಹೊಟ್ಟೆ ತುಂಬ ಚೆನ್ನಾಗಿ ತಿನ್ಕೊಂಡಿರಿ, ಅಷ್ಟೇ ನಾನು ಹೇಳೋದು. ಮತ್ತು ಏನು ಅಂತ ಹೇಳಿದ್ರೆ ಡಯಟು ಅನ್ನೋ ಅಪ್ಪು ಅಪ್ಪು ಹಂಗೆ ಮಾಡಬಾರ್ದು.
ಡಯಟು ಅನ್ನೋ ಕಾನ್ಸೆಪ್ಟ್ಗಿಂತನೂ ನಮ್ಮ ಬಾಡಿನ ನಾವು ಹೆಲ್ದಿಯಾಗಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಅಷ್ಟೇ. ನಾವು ತುಂಬ ಸಣ್ಣ ಆಗಬೇಕು ಅನ್ನೋದೆಲ್ಲ ಡಯಟ್ ಕಾನ್ಸೆಪ್ಟ್ ಅಲ್ಲ, ಹೆಲ್ದಿಯಾಗಿರ್ಬೇಕು ಅಷ್ಟೇ ಡಯಟ್ ಕಾನ್ಸೆಪ್ಟು. ಸಿಕ್ಕಾಪಟ್ಟೆ ವೆಯ್ಟ್ ಇತ್ತು ಅಂತ ಹೇಳಿದ್ರೆ ಅದು ಹೆಲ್ದಿ ಅಲ್ಲ. ಅದಕ್ಕೋಸ್ಕರ ನಮ್ಮ ಬಾಡಿನ ನಾವು ಹೆಲ್ದಿಯಾಗಿ ಇಟ್ಕೊಬೇಕು ಅಂತ ಹೇಳಿ. ಓಕೆ, ನನಗೆ ಇಷ್ಟು ಅಂದರೆ ಕೆಲವೊಂದಿಷ್ಟು ಬಂದಿತ್ತು ಮೆಸೇಜಸ್ಸು, ಮತ್ತು ಕೆಲವೊಬ್ಬರೆಲ್ಲ ಕೇಳಿದ್ರು, ಅಕ್ಕ ಅದು ತಿನ್ಬೋದಾ, ಇದು ತಿನ್ಬೋದಾ, ಹೇಗೆ ಏನು ಅಂತ ಹೇಳಿ. ನಾನು ಏನೇನು ತಿಂತೀನಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ. ನಿಮ್ಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವೀಡಿಯೋ ಬೇಕು ಅಂತ ಹೇಳಿದ್ರೆ ನಾನು ನೆಕ್ಸ್ಟ್ ಮಾಡ್ತೀನಿ. ಹಾಂ, ಹ್ಞೂ.
ಆಶಾ. ಆಶಾ.
ಮಾಷಾ.
ಆಶಾ.
ಹ್ಞೂ, ಮಾಡ್ತೀನಿ. ನಿಮ್ಗೇನಾದರೂ ಈ ವಿಡಿಯೋ ಹೆಲ್ಪ್ಫುಲ್ ಅನಿಸ್ತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟು ಇದೇ ಥರ ಇನ್ಫಾರ್ಮೇಟಿವ್ ವ್ಲಾಗ್ಸ್ನ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.